ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಕಾರ್ಯಕ್ರಮ ಆಯೋಜಿಸಿದರು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ರವರ ಭಾವಚಿತ್ರಕ್ಕೆ ಕಾಟನ್ಪೇಟೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿ ರವರು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಪುಷ್ಪನಮನ ಸಲ್ಲಿಸಿ ಎರಡು ನಿಮಿಷ ಮೌನಾಚರಣೆ ಮಾಡಿದರು ಮನಮೋಹನ್ ಸಿಂಗ್ರವರು ಎರಡು ಬಾರಿ ದೇಶದ ಪ್ರಧಾನಿಯಾಗಿ ಅತ್ಯುತ್ತಮ ಆಡಳಿತ ನೀಡಿದ ಖ್ಯಾತ ಅರ್ಥಶಾಸ್ತ್ರಜ್ಞರು ಹಿರಿಯ ಮುತ್ಸದ್ದಿ ರಾಜಕಾರಣಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ನಿಧನದ ಸುದ್ದಿ ಆಘಾತ ನೀಡಿದೆ ದೇಶದ ಆರ್ಥಿಕತೆಗೆ ಹಿರಿಯ ನಾಯಕರಾಗಿ ಅವರು ಸಲ್ಲಿಸಿರುವ ಕೊಡುಗೆ ಅನನ್ಯವಾದದ್ದು ಅಪರೂಪದ ರಾಜಕಾರಣಿ ಶ್ರೀ ಮನಮೋಹನ್ ಸಿಂಗ್ ಅವರ ಜನಪರ ಮತ್ತು ಸಮಾಜಮುಖಿ ಕೆಲಸಗಳು ನಮಗೆ ಎಂದಿಗೂ ದಾರಿದೀಪ ಮಹಾನ್ ವ್ಯಕ್ತಿಯನ್ನು ಕಳೆದುಕೊಂಡ ನೋವಿನಲ್ಲಿರುವ ಕುಟುಂಬಸ್ಥರು ಅಭಿಮಾನಿಗಳು ದುಃಖ ಭರಿಸುವ ಶಕ್ತಿ ಕೊಡಲೆಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಶ್ರೀನಿವಾಸ ಶ್ರೀನಿವಾಸಮೂರ್ತಿರವರು ನಮ್ಮ ದೇಶದ ಸರ್ವಶ್ರೇಷ್ಠ ನಾಯಕ ಹಾಗೂ ಅತ್ಯಂತ ಬುದ್ಧಿಜೀವಿ ಹಾಗೂ ನಮ್ಮ ದೇಶದ ವಿತ್ತ ಮಂತ್ರಿಗಳು ಹಾಗೂ ಪ್ರಧಾನ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಇಂದು ನಿಧನನಾಗಿದ್ದಾರೆ ನಮ್ಮ ದೇಶಕ್ಕೆ ಪ್ರಪಂಚಕ್ಕೆ ಒಂದು ತುಂಬಲಾಗದ ನಷ್ಟ ಯಾಕಂದರೆ ಅಮೇರಿಕಲ್ಲಿ ಬ್ಯಾಂಕ್ಗಳೆಲ್ಲ ದಿವಾಳಿ ಆದಾಗ ಅವರು ಆಗ ಅಧ್ಯಕ್ಷರಾಗಿದ್ದರು ಅಮೇರಿಕಾಗೆ ಅವತ್ತು ಮನಮೋಹನ್ ಸಿಂಗ್ ಅವ್ರನ್ನ ಕರೆಸ್ಕೊಂಡು ಕೆಲವು ಸಲಹೆಗಳನ್ನು ಪಡೆದು ಅವರ ಏನು ಹಳ್ಳ ಹಿಡಿದಿತ್ತು ಆರ್ಥಿಕ ವ್ಯವಸ್ಥೆ ಅದನ್ನು ಸುಧಾರಣೆಗಾಗಿ ಮನಮೋಹನ್ ಸಿಂಗ್ ಅವರು ಹಲವಾರು ಸಲಹೆಗಳನ್ನು ಅಮೆರಿಕ ಹೋಗಿ ಕೊಟ್ಟು ಬಂದಿದ್ದರು ಹಾಗೆಯೇ ನಮ್ಮ ದೇಶದಲ್ಲಿ ವಿತ್ತಮಂತ್ರಿಗಳಾಗಿದ್ದಾಗ ಸಾಕಷ್ಟು ಹೊರದೇಶಗಳಿಂದ ದೇಶಗಳಿಂದ ನಮ್ಮ ದೇಶಕ್ಕೆ ಸುಮಾರು ಒಂದು ನೂರ ಎಂಟು ಪದಾರ್ಥಗಳನ್ನು ಫ್ರೀಯಾಗಿ ಐಟಮ್ಗಳನ್ನ ವರಕ್ಕೆ ಕಾರಣಕರ್ತರಾದ ಮನಮೋಹನ್ ಅವರು ಮತ್ತು ಪ್ರಧಾನಿಗಳಾದ ಮೇಲೆ ನಮ್ಮ ದೇಶ ಆರ್ಥಿಕವಾಗಿ ಬಹಳ ಸದೃಢವಾಗಿ ದೇಶವನ್ನು ಕೊಂಡೊಯ್ಯತಕ್ಕಂಥ ಡಾಕ್ಟರ್ ಮನಮೋಹನ್ ಅವರು ಎಂದು ನಮ್ಮನ್ನೆಲ್ಲ ಹಗಲಿ ಹೋಗಿದ್ದಾರೆ ತುಂಬ ಆಗದ ನಷ್ಟ ನಮಗೆಲ್ಲ ದೇಶಕ್ಕೆ ನಮ್ಮ ಆರ್ಥಿಕ ಅಭಿವೃದ್ಧಿಗೆ ಬಹಳ ಕೊಡುಗೆ ಕೊಟ್ಟಕ್ಕಂಥ ಮನಮೋಹನ್ ಸಿಂಗ್ ಅವರಿಗೆ ಇಂದು ನಮ್ಮ ಕಾಟನ್ ಪ್ಲೇಟ್ ಬ್ಲಾಕಿಂದ ಎಲ್ಲ ಪದಾಧಿಕಾರಿಗಳು ಸ್ನೇಹಿತರು ಸೇರಿ ಒಂದು ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾ ಇದ್ದೇವೆ ಈ ಮೂಲಕ ಅವರಿಗೆ ನಾವು ಗೌರವ ಸಲ್ಲಿಸಿಕೆ